ಹಾಯ್, ಹೆಲೋ, ನಮಸ್ತೆ. ಇದು ಸೋಷಿಯಲ್ ಮೀಡಿಯಾ ಯುಗ. ಎಲ್ಲರೂ ಸೋಷಿಯಲ್ ಮೀಡಿಯಾಗೆ ಹೊಂದ್ಕೊಂಡಿದ್ದೀವಿ. ಅದರಲ್ಲೂ ನಟ ನಟಿಯರಂತೂ ಸಾಮಾಜಿಕ ಜಾಲತಾಣಗಳ ಮೂಲಕ ತಮ್ಮ ತಮ್ಮ ಅಭಿಮಾನಿಗಳಿಗೆ ಹೆಚ್ಚು ಕನೆಕ್ಟ್ ಆಗ್ತಾರೆ. ಅಲ್ಲದೆ ನಟ ನಟಿಯರ ಪೋಸ್ಟ್ಗಾಗಿ ಅಭಿಮಾನಿಗಳು ಕೂಡ ಕಾದು ಕುಳಿತಿರ್ತಾರೆ. ಕೆಲವೊಮ್ಮೆ ಈ ಸೋಷಿಯಲ್ ಮೀಡಿಯಾದಿಂದ ಕೊಂಚ ಬ್ರೇಕ್ ಬೇಕು ಅಂತ ಅನಿಸೋದು ಸಹಜ. ಅಂತೆಯೇ ಇದೀಗ ನಟಿ Deepika Das ಸೋಶಿಯಲ್ ಮೀಡಿಯಾದಿಂದ ಕೊಂಚ ಬ್ರೇಕ್ ತೆಗೆದುಕೊಳ್ಳೋದಾಗಿ ಪೋಸ್ಟ್ ಹಂಚಿಕೊಂಡು ಅಭಿಮಾನಿಗಳಿಗೆ ಶಾಕ್ ನೀಡಿದ್ದಾರೆ. ನಟಿ Deepika Das ಸೋಶಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರ್ತಿದ್ರು. ಆಗಾಗ ಒಂದಲ್ಲ ಒಂದು ಹೊಸ ಫೋಟೋಶೂಟ್ ಮತ್ತು ರೀಲ್ಗಳನ್ನು ಹಂಚಿಕೊಳ್ತಾ ಇರ್ತಿದ್ರು. ಈ ಮೂಲಕ ತಮ್ಮ ಅಭಿಮಾನಿಗಳೊಂದಿಗೆ ದೀಪಿಕಾದಾಸ್ ಸದಾ ಸಂಪರ್ಕದಲ್ಲಿ ಇರ್ತಾ ಇದ್ರು. ಹೀಗಿರುವಾಗ ನಟಿ ಇದೀಗ ನಾನು ಸ್ವಲ್ಪ ಸಮಯದವರೆಗೆ ಸಾಮಾಜಿಕ ಮಾಧ್ಯಮದಿಂದ ವಿರಾಮ ತೆಗೆದುಕೊಳ್ತಿದ್ದೀನಿ, ಧನ್ಯವಾದ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. ನಟಿ ದೀಪಿಕಾ ದಾಸ್ ಅವರ ಈ ದಿಢೀರ್ ನಿರ್ಧಾರಕ್ಕೆ ಅವರ ಅಭಿಮಾನಿಗಳು ಶಾಕ್ ಆಗಿದ್ದಾರೆ. ಅಲ್ಲದೆ ಈ ನಿರ್ಧಾರಕ್ಕೆ ಏನ್ ಕಾರಣ, ಸೋಷಿಯಲ್ ಮೀಡಿಯಾದಿಂದ ನಟಿ ದೀಪಿಕಾ ದಾಸ್ ಬ್ರೇಕ್ ತೆಗೆದುಕೊಳ್ತಾ ಇರೋದು ಯಾಕೆ ಅಂತೆಲ್ಲ ಅವರ ಫ್ಯಾನ್ಸ್ ಮಾತನಾಡ್ತಿದ್ದಾರೆ. ನಟಿ ದೀಪಿಕಾ ದಾಸ್ಗೆ ಇನ್ಸ್ಟಾಗ್ರಾಂನಲ್ಲಿ 10 ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ ಇದ್ದಾರೆ. ಇವರ ಪ್ರತಿ ಪೋಸ್ಟ್ಗೂ ಅಭಿಮಾನಿಗಳು ಕಾದು ಕುಳಿತಿರ್ತಾರೆ. ಸದ್ಯ Deepika Das ಸೋಷಿಯಲ್ ಮೀಡಿಯಾದಿಂದ ಬ್ರೇಕ್ ತೆಗೆದುಕೊಳ್ತಾ ಇರೋ ನಿರ್ಧಾರ ಅವರ ಅಭಿಮಾನಿಗಳಿಗೆ ಬೇಸರ ತಂದಿದೆ. ಬೇಗ ಸೋಷಿಯಲ್ ಮೀಡಿಯಾಗೆ ಹಿಂತಿರುಗಿ, ನಾವೆಲ್ಲರೂ ನಿಮಗಾಗಿ ಕಾಯ್ತಿರ್ತೀವಿ, ನಿಮ್ಮ ಮುಂಬರುವ ಪ್ರಾಜೆಕ್ಟ್ಗಾಗಿ ನಾವು ಕಾಯ್ತಿರ್ತೀವಿ ಅಂತ ಕೆಲವರು ಕಾಮೆಂಟ್ ಮಾಡಿದ್ದಾರೆ. ಇನ್ನೂ ಹಲವರು ನಟಿ ದೀಪಿಕಾ ದಾಸ್ ಅವರು ಸದ್ಯದಲ್ಲೇ ಏನೋ ಗುಡ್ ನ್ಯೂಸ್ ಕೊಡ್ತಿದ್ದಾರೆ ಅಂತ ಅನ್ಸುತ್ತೆ, ಹಾಗೇನಾದರೂ ಆದರೆ ಆದಷ್ಟು ಬೇಗ ಸಿಹಿ ಸುದ್ದಿ ನೀಡಿ ಎಂದೆಲ್ಲ ಕಾಮೆಂಟ್ ಮಾಡಿದ್ದಾರೆ. ನಟಿ ದೀಪಿಕಾ ದಾಸ್ ನಾಗಿಣಿ ಧಾರಾವಾಹಿ ಮೂಲಕ ಸಖತ್ ಫೇಮಸ್ ಆಗಿದ್ರು. ಬಳಿಕ Biggboss Kannada ಸೀಸನ್ 7ನಲ್ಲಿ ಸ್ಪರ್ಧಿಸೋದ್ರ ಮೂಲಕ ಮತ್ತಷ್ಟು ಖ್ಯಾತಿಯನ್ನ ಪಡೆದಿದ್ರು. ದೀಪಿಕಾ ದಾಸ್ ಉದ್ಯಮಿ ದೀಪಕ್ ಎಂಬುವವರ ಜೊತೆಗೆ ಅದ್ಧೂರಿಯಾಗಿ ವಿವಾಹ ಆಗಿದ್ರು. ಸದ್ಯ ಹಾಯಾಗಿ ಸಂಸಾರ ನಡೆಸ್ತಿದ್ದಾರೆ. ಇನ್ನು ದೀಪಿಕಾ ದಾಸ್ ಟ್ರಾವೆಲಿಂಗ್ ಪ್ರಿಯೆ, ಹಾಗಾಗಿ ಸಮಯ ಸಿಕ್ಕಾಗಲೆಲ್ಲ ಸುತ್ತಾಟ ನಡೆಸ್ತಾ ಇರ್ತಾರೆ. ಇತ್ತೀಚೆಗೆ ದೀಪಿಕಾ ದಾಸ್ ಪಾರು ಪಾರ್ವತಿ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿದ್ರು. ಪಾಯಲ್ ಅನ್ನೋ ಪಾತ್ರಕ್ಕೆ ಅವರು ಬಣ್ಣ ಹಚ್ಚಿದ್ರು.